ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ first round option entry link ಬಿಟ್ಟಿರ್ತಾರೆ. ಅದನ್ನು ಯಾವ ರೀತಿ ನೀವು ಓಪನ್ ಮಾಡ್ಕೋಬೇಕು, ಅದರಲ್ಲಿ ಏನೆಲ್ಲ ಮಾಹಿತಿ ಎಂಟ್ರಿ ಮಾಡಬೇಕಾಗುತ್ತೆ, ಸೀಕ್ರೆಟ್ ಕೀ ಎಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ, ಪಾಸ್ವರ್ಡ್ ಯಾವ ರೀತಿ ಸೆಟ್ ಮಾಡಬೇಕಾಗುತ್ತೆ, ಓಪನ್ ಮಾಡಿದ ನಂತರ ಯಾವ ರೀತಿ ತೋರಿಸ್ತಾ ಇದೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಾಗ್ತೀರಾ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗಾದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮುಖ್ಯವಾದಂಥ ಸೂಚನೆ ಏನೆಂದರೆ, ಯಾವುದೇ ಕಾರಣಕ್ಕಾಗಿಯೂ ನೀವು ಆಪ್ಷನ್ ಎಂಟ್ರಿ ಲಿಂಕನ್ನು ಮೊಬೈಲ್ನಲ್ಲಿ ಓಪನ್ ಮಾಡಲು ಹೋಗಬೇಡಿ. ಅಂದರೆ ಮೊಬೈಲ್ನಲ್ಲಿಯೇ ಇದನ್ನು ಲಾಗಿನ್ ಎಂಟರ್ ಮಾಡಿ, ಸೀಕ್ರೆಟ್ಗೆ ಎಂಟರ್ ಮಾಡಿ, ಪಾಸ್ವರ್ಡ್ ಸೆಟ್ ಮಾಡಿ, ಈ ರೀತಿ ಮೊಬೈಲ್ನಲ್ಲಿ ಎಂಟರ್ ಮಾಡಲು ಹೋಗಬೇಡಿ. ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ಬಹಳಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅತಿ ಹೆಚ್ಚಾಗಿ ಇದನ್ನು ತಪ್ಪು ಮಾಡ್ಕೊಂಡಿದ್ದಾರೆ. ಮೊಬೈಲ್ನಲ್ಲಿ ಓಪನ್ ಮಾಡ್ಕುವಾಗ ಪಾಸ್ವರ್ಡ್ ಏನಾದರೂ ಸೆಟ್ ಮಾಡಿ, ಸೀಕ್ರೆಟ್ಗೆ ಎಲ್ಲಾದರೂ ಎಂಟರ್ ಮಾಡಿ, ಈ ರೀತಿ ಏನಾದರೂ ತೊಂದರೆ ಆದರೆ ನಿಮಗೆ ಬಹಳಷ್ಟು ದೊಡ್ಡ ತೊಂದರೆ ಆಗೋ ಚಾನ್ಸಸ್ ಇದೆ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅಥವಾ ನಿಮ್ಮಲ್ಲಿ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮ ಸಮೀಪದಲ್ಲಿ ಇಂಟರ್ನೆಟ್ ಸೆಂಟರ್ದಲ್ಲಿ ಆ ಒಂದು ಕೆ ಸಿ ಟಿ ಬಗ್ಗೆ ಅನುಭವ ಇದ್ದರೆ ಅಲ್ಲಿ ಹೋಗಿ ಅಪ್ಲಿಕೇಶನ್ ಲಾಗಿನ್ ಮಾಡಿಸಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಒಂದು ಆಪ್ಷನ್ ಎಂಟ್ರಿಯನ್ನು ಯಾವುದೇ ಕಾರಣಕ್ಕೂ ಮೊಬೈಲ್ನಲ್ಲಿ ಓಪನ್ ಮಾಡಬೇಡಿ. ಇದು ನನ್ನ ಕಡೆಯಂಥ ಒಂದು ಅಡ್ವೈಸ್ ಅಂತ ತಿಳ್ಕೊಳ್ಳಿ. ಓಕೆ, ಹಾಗಾದರೆ ಈಗ ಮುಖ್ಯವಾಗಿ ಯಾವ ಒಂದು ಲಾಗಿನ್ ಮಾಡಿದ ತಕ್ಷಣ ಏನೆಲ್ಲ ಒಂದು ಪ್ರೊಸೀಜರ್ ಇದೆ ನೋಡೋಣ. ಮೊದಲನೇದಾಗಿ K C T website open ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಇದೆ. ಪ್ರವೇಶ ಆದಂಥ K E U G C T ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫಸ್ಟಿಗೆ ಇದೆ ಯು ಜಿ ಸಿ ಟಿ ಮೊದಲ ಸುತ್ತಿನ ಆಯ್ಕೆಯ ಪ್ರವೇಶ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ admission to engineering and other professional course two thousand twenty four option entry link ಅಂತ ಕೊಟ್ಟಿದ್ದಾರೆ. ಇದರಲ್ಲಿ twenty three U G E ಅಂತ ಬಂದಿರುತ್ತೆ, twenty three U G E ಬಂದಿರುತ್ತೆ. ಅದರ ಮುಂದುಗಡೆ ಇಲ್ಲಿ ಆ ಒಂದು ಸಿ ಟಿ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಸಿ ಟಿ ನಂಬರ್ ಎಲ್ಲಿರುತ್ತೆ ಅಂದರೆ ಇಲ್ಲಿ ಈ ಫಾರ್ ಎಕ್ಸಾಂಪಲ್ ನಿಮ್ಮ ಸಿ ಈ ಒಂದು ವೆರಿಫಿಕೇಷನ್ ಸ್ಲಿಪ್ ಓಪನ್ ಮಾಡಿದ ತಕ್ಷಣ ಕೊನೆಯಲ್ಲಿ ಇಲ್ಲಿ ಇರುತ್ತೆ ಈ ಒಂದು option entry C T number ಅಂತ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಈ ಒಂದು ಸಿ ಟಿ ನಂಬರ್ ಎಂಟರ್ ಮಾಡಬೇಕು. ಆಮೇಲೆ ಅಲ್ಲಿ ಅಪ್ಲಿಕೇಶನ್ ನಂಬರ್ ತೋರಿಸ್ತೀನಿ. ಅಪ್ಲಿಕೇಶನ್ ನಂಬರ್ ಕೂಡ ಅಲ್ಲಿ ಓಪನ್ ಆದಾಗ ಅಲ್ಲಿ application number and secret key ಇಲ್ಲಿ ಇರುತ್ತೆ. ಆ ಸೀಕ್ರೆಟ್ ಕೀ ಕೂಡ ಇಲ್ಲಿ ಎಂಟರ್ ಮಾಡಬೇಕು. ಓಕೆ, ಆಮೇಲೆ ಈಗ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಒಂದು ಲಾಗಿನ್ ಮಾಡಿ ನಿಮಗೆ ತೋರಿಸ್ತೀನಿ ಏನೆಲ್ಲ ಪ್ರೊಸೀಜರ್ ಇದೆ, ಯಾವ ರೀತಿ ತೋರಿಸ್ತಾ ಇದೆ ಅನ್ನೋ ಬಗ್ಗೆ. ನೀವು ಆ ಒಂದು ಕೆ ಸಿ ಟಿಯ ಆ ಒಂದು ಸಿ ಟಿ ನಂಬರನ್ನು ಎಂಟರ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಅಪ್ಲಿಕೇಶನ್ ನಂಬರ್ ಆಗಿರಲಿ, secret key code, new password and confirm password, mobile number, email I D, secret hint question and answer for secret questions ಅಂತ ಈ ರೀತಿ ಎಲ್ಲ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಅಪ್ಲಿಕೇಶನ್ ನಂಬರ್ ನಾನು ಆಗ ತೋರಿಸಿದಲ್ಲ, ಆ ಒಂದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುವಂಥ ಅಪ್ಲಿಕೇಶನ್ ನಂಬರಲ್ಲಿ ಎಂಟರ್ ಮಾಡಬೇಕು. ಸೀಕ್ರೆಟ್ ಕೀ ಕೂಡ ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುತ್ತೆ, ಅದನ್ನು ಎಂಟರ್ ಮಾಡಬೇಕು. ಅದರಂತೆ ಇಲ್ಲಿ new password and confirm password ಬಹಳಷ್ಟು ಮುಖ್ಯ. ನೀವು ಕೆ ಸಿ ಟಿ ಇಟ್ಟರಂಥ ಪಾಸ್ವರ್ಡ್ ಅದು ಸಪ್ರೇಟ್ ಇರಲಿ. ನೀವು ಒಂದು ಆಪ್ಷನ್ ಎಂಟ್ರಿ ಮಾಡುವಾಗ ನೀವು ಸಪ್ರೇಟಾಗಿ ಬರೆದುಕೊಳ್ಬೇಕಾಗುತ್ತೆ. Option entry option entry round one ಅಂತ ಬರೆದು ಒಂದು ಪಾಸ್ವರ್ಡ್ ಸೆಟ್ ಮಾಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ರಮೇಶ್ ಅಂತ ಇದ್ದರೆ ರಮೇಶ್ ಆಟ್ ಒನ್ ಟೂ ತ್ರೀ ಇಡ್ಬೋದು, ರಮೇಶ್ ಆಟ್ ತ್ರಿಬಲ್ ಜೀರೋ ಇಡ್ಬೋದು, ರಮೇಶ್ ರಮೇಶ್ ಆಟ್ ಸೆವೆನ್ ಏಟ್ ಸಿಕ್ಸ್ ಇಡ್ಬೋದು. ನಿಮ್ಮ ಇಷ್ಟ, ಯಾವುದೊಂದು ಆಸಕ್ತಿ ಇದೆ, ಯಾವ ಒಂದು ನಂಬರ್ ನೀವು ಈಸಿಯಾಗಿ ಪಾಸ್ವರ್ಡ್ ನೆನಪಿರುತ್ತೆ ಆ ಒಂದು ಪಾಸ್ವರ್ಡ್ನ ಇಡಿ ಹಾಗೂ ಅದನ್ನು ಒಂದು ಕಡೆ ಸಪ್ರೇಟಾಗಿ ಬರೆದುಕೊಂಡು ಇಟ್ಕೊಳ್ಳಿ. ಯಾರಿಗೂ ತೋರಿಸೋ ಅವಶ್ಯಕತೆ ಇಲ್ಲ, ನಿಮ್ಮಲ್ಲಿಯೇ ಸಪ್ರೇಟಾಗಿ ಬರೆದುಕೊಂಡು ಇಟ್ಕೋಬೇಕು ಒಂದು ವೈಟ್ ಬಿಳಿ ಹಾಳೆಯಲ್ಲಿ. ಓಕೆ, ಯಾವುದೇ ಒಂದು ಪಾಸ್ವರ್ಡ್ ಸೆಟ್ ಮಾಡಿ. ಅದೇ ರೀತಿ ಆಮೇಲೆ ಮೊಬೈಲ್ ನಂಬರ್ ಯಾವುದು ಕೆ ಸಿ ಟಿಗೆ ನಂಬರ್ ಕೊಟ್ಟಿರ್ತಾರೆ ಅದೇ ಒಂದು ನಂಬರಲ್ಲಿ ಎಂಟರ್ ಮಾಡಿ. ಇಮೇಲ್ I D ಕೂಡ ಯಾವುದೋ ಒಂದು K C T email I D ಕೊಟ್ಟಿರ್ತಾರೆ ಆ ಇಮೇಲ್ I D enter ಮಾಡಿ. ಆಮೇಲೆ ಸೀಕ್ರೆಟ್ ಹಿಂಟ್ ಕ್ವಶನ್ ಅಂತ ಬಂದಿರುತ್ತೆ. ಸೀಕ್ರೆಟ್ ಹಿಂಟ್ ಕ್ವಶನ್ ಕೂಡ ಕೊಡುವಾಗ ಬಹಳಷ್ಟು ಗಮನ ವಹಿಸಿ ಕೊಡಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಮದರ್ಸ್ ನೇಮ್ ಅಂತ, ಮದರ್ ಮೇಡನ್ ನೇಮ್ ಅಂತ ಇರುತ್ತೆ, ಅಥವಾ ವೆಹಿಕಲ್ ನಂಬರ್ ಅಂತ ಇರುತ್ತೆ, ಬರ್ತ್ ನೇಮ್ ಅಂತ ಇರುತ್ತೆ, your childhood name ಅಂತ ಇರುತ್ತೆ, ಈ ರೀತಿ ಇರುತ್ತೆ. ಅದರಲ್ಲಿ ನಿಮಗೆ ಯಾವುದೊಂದು ಹಿಂಟ್ ಕ್ವಶನ್ ನೆನಪಿನಲ್ಲಿ ಇರುತ್ತೆ, ಈಸಿಯಾಗಿರುತ್ತೆ, ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಇಲ್ಲಿ ಆನ್ಸರ್ ಕೂಡ ಕೊಡಬೇಕು, ಯಾಕಂದರೆ ಮುಂದೆ ಫಾರ್ಗೆಟ್ ಮಾಡಲು ಅದು ಈಸಿ ಆಗುತ್ತೆ. ಓಕೆ, ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ಮಾಡಬೇಡಿ, ಕಂಪ್ಯೂಟರಲ್ಲಿ, ಲ್ಯಾಪ್ಟಾಪಲ್ಲಿ ಅಥವಾ ನಿಮ್ಮ ಸಮೀಪ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಲ್ಲಿ. ಓಕೆ, ಹಾಗಾದರೆ ಈ ರೀತಿ ಆದ ತಕ್ಷಣ ಇದು ಎಲ್ಲವನ್ನು ಫಿಲಪ್ ಮಾಡಿದ ತಕ್ಷಣ ಲಾಗಿನ್ ಅಂತ ಕೊಡಬೇಕು. ಲಾಗಿನ್ ಅಂತ ಕೊಟ್ಟ ತಕ್ಷಣ ನೋಡಿ, ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರ್ತಾ ಇದೆ. ರಿಫಂಡ್ ಡೀಟೇಲ್, ಒಂದು ವೇಳೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿ ಏನಾದರೂ ರಿಫಂಡ್ ಆಗೋದಿದ್ರೆ ಈ ಒಂದು ಅಕೌಂಟಿಗೆ ರಿಫಂಡ್ ಆಗ್ತಾ ಇರುತ್ತೆ. ಆದ ಕಾರಣಕ್ಕಾಗಿ ನೀವು ಈ ಒಂದು ಸೀಟ್ ನಂಬರ್ ಆಟೋಮೆಟಿಕ್ಕಾಗಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ನೇಮ್ ಆಫ್ the account ಅಂದರೆ ನಿಮ್ಮ ಯಾವ ಒಂದು ಬ್ಯಾಂಕ್ ಅಕೌಂಟಲ್ಲಿ ಹೆಸರು ಯಾವ ರೀತಿ ಇದೆ, ನಿಮ್ಮ ಹೆಸರು ನಿಮ್ಮ ಹೆಸರು ಯಾವ ರೀತಿ ಇದೆ ಅದನ್ನು ಇಲ್ಲಿ ಎಂಟರ್ ಮಾಡಬೇಕು. ಒಂದು ವೇಳೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇಲ್ಲದೇ ಇದ್ದಲ್ಲಿ ಫಾದರ್ ಆರ್ ಮದರ್ ಅಕೌಂಟ್ ಕೂಡ ಇಲ್ಲಿ ಕೊಡ್ಬೋದು. ಆಮೇಲೆ name of the bank account, ನೀವು ಯಾವುದು ಕೆನರಾ ಬ್ಯಾಂಕ್ ಇದೆಯಾ, ಯೂನಿಯನ್ ಬ್ಯಾಂಕ್ ಇದೆಯಾ, ಎಸ್ ಬಿ ಐ ಬ್ಯಾಂಕ್ ಇದೆಯಾ, ಕರ್ನಾಟಕ ಬ್ಯಾಂಕ್ ಇದೆಯಾ, ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಇದೆಯಾ, I C I C bank ಇದೆಯಾ, ಯಾವ ಬ್ಯಾಂಕ್ ಇದೆ ಆ ಒಂದು ಬ್ಯಾಂಕ್ ಇಲ್ಲಿ ಜಸ್ಟ್ ಸೆಲೆಕ್ಟ್ ಮಾಡಬೇಕಾಗತ್ತೆ. ಆಮೇಲೆ ಅದರಂತೆ ಇಲ್ಲಿ ನೇಮ್ ಆಫ್ the branch ಇದ್ದಲ್ಲಿ ಯಾವ ಒಂದು ಬ್ರಾಂಚ್ ಇದೆ ಆ ಒಂದು ಬ್ರಾಂಚ್ ಎಂಟರ್ ಮಾಡಿ. ಆಮೇಲೆ ಅಪ್ ಅಕೌಂಟ್ ನಂಬರ್ ಕೂಡ ಇಲ್ಲಿ ಸರಿಯಾಗಿ ಎಂಟರ್ ಮಾಡಬೇಕು. ಅಪ್ ಅಕೌಂಟ್ ನಂಬರ್ ಅದರಲ್ಲಿ ಯಾವ ರೀತಿ ಇದೆ ಆ ಅಕೌಂಟ್ ನಂಬರ್ ಎಂಟರ್ ಮಾಡಿ. ಕನ್ಫರ್ಮ್ ಅಕೌಂಟ್ ನಂಬರ್ ಕೂಡ ಸರಿಯಾಗಿ ಎಂಟರ್ ಮಾಡಿ. I F S C code, ಆ ಒಂದು bank I F S C code enter ಮಾಡಿ. ಇಲ್ಲಿ ಬ್ಯಾಂಕ್ ಬ್ರಾಂಚ್ ಫೋನ್ ನಂಬರ್ ಅಂತ ಇರುತ್ತೆ, ಆ ಒಂದು ಪಾಸ್ಬುಕ್ಕಲ್ಲಿ ಕೂಡ ಇರುತ್ತೆ, ಅಥವಾ ಬ್ಯಾಂಕಲ್ಲಿ ಹೋಗಿ ಕೇಳಿ ಇದರ ಫೋನ್ ನಂಬರ್ ಇಲ್ಲಿ ಎಂಟರ್ ಮಾಡಿ. ಆಮೇಲೆ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಕೂಡ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಟ್ಟ ತಕ್ಷಣ ನೀವು ಸೇವ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಪ್ರಿಂಟ್ ರಿಫಂಡ್ ಡೀಟೇಲ್ ಅಂತ ಬರುತ್ತೆ. ಪ್ರಿಂಟ್ ರಿಫಂಡ್ ಡೀಟೇಲ್ ಅನ್ನು ಕ್ಲಿಕ್ ಮಾಡಿ ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೋಬೇಕು. ಇಲ್ಲಿ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂದಾಗ ಮಾತ್ರ ಇಲ್ಲಿ ಪ್ರಿಂಟ್ ರಿಫಂಡ್ ಡೀಟೇಲ್ ಅಂತ ಬರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಓಕೆ, ಅದನ್ನು ಆದ ತಕ್ಷಣ ಆ ಒಂದು saved successfully print refund detail ಆದ ತಕ್ಷಣ ಆಟೋಮೆಟಿಕ್ಕಾಗಿ ಡೈರೆಕ್ಟ್ ಈ ಒಂದು ಎರರ್ ತೋರಿಸ್ತಾ ಇದೆ. Some operation error occurred, please contact K E helpline number ಅಂತ zero eight zero two three four six zero four six zero ಈ ರೀತಿ ಎರರ್ ಬರ್ತಾ ಇದೆ. ಆದರೆ ಇನ್ನೂವರೆಗೂ ಅಧಿಕೃತವಾಗಿ ಈ ಒಂದು ಆಪ್ಷನ್ ಎಂಟ್ರಿ ಇನ್ನೂ ಸರಿಯಾಗಿ ತೋರಿಸ್ತಾ ಇಲ್ಲ. ಏಕೆಂದರೆ ಅದು ಇನ್ನೂ ಒಂದು ವೇಳಾಪಟ್ಟಿ ಪ್ರಕಟಣೆ ಮಾಡ್ತಾರೆ. ಫಸ್ಟ್ ಒಂದು ವೇಳಾಪಟ್ಟಿ ಪ್ರಕಟಣೆ ಮಾಡಿ ಮತ್ತೆ ಅಧಿಕೃತವಾಗಿ ಓಪನ್ ಮಾಡ್ತಾರೆ. ಓಕೆ, ಇಷ್ಟು ಇಲ್ಲಿವರೆಗಿನ ಮಾಹಿತಿ. ಮತ್ತೆ ಏನಾದರೂ ಅಪ್ಡೇಟ್ ಬಂದರೆ ಕೆ ಸಿ ಇ ಟಿಲಿ ತಕ್ಷಣದಲ್ಲಿ ನಿಮಗೆ ಅದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಯಾವ ರೀತಿ ಹಾಕಬೇಕಾಗತ್ತೆ ಆಪ್ಷನ್ ಎಂಟ್ರಿ ಅದ್ರ ಬಗ್ಗೆ ನಿಮಗೆ ಮುಂದಿನ ದಿನಗಳಲ್ಲಿ ಕೂಡ ಕೊಡ್ತೀನಿ. ಯಾವೆಲ್ಲ ಹೊಸ ನೋಡುಗಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಕೆ ಸಿ ಇ ಟಿ ವಿದ್ಯಾರ್ಥಿಗಳಲ್ಲಿ ಸೆಂಡ್ ಮಾಡಿ. ಧನ್ಯವಾದಗಳು.